ಮೊನ್ನೆ ನಡೆದ ಲೋಕಸಭಾ ಚುನಾವಣೆ, ಈ ಚುನಾವಣೆ ಕ್ಷಣಗಳನ್ನು ಸುವರ್ಣಾಕ್ಷರಗಳಲ್ಲಿ ಬರೆದಿರ್ತಕ್ಕಂಥ ಒಂದು ಅವಕಾಶ ಸಾಹಿತಿಗಳಿಗೆ, ಮಾಧ್ಯಮದ ಮಿತ್ರರಿಗೆ ಇಂಥ ಅವಕಾಶ ಸಿಗೋದು ಭಾಳ ವಿರಳ. ಅದರದು ಖಚಿತ. ಯಾಕೆಂದರೆ ಈಗ ಕರ್ನಾಟಕ ರಾಜ್ಯದಲ್ಲಿ ಹೆಚ್ಚಿನ ಅಂತರದಿಂದ ಗೆಲುವು ಸಾಧಿಸಬೇಕಾದದ್ದು parliament constituency number one. Chikkodi is the parliament constituency number one. ಅದಕ್ಕೆ ಮತಗಳ ಅಂತರವೂ ಕೂಡ ನಾವೇ ನಂಬರ್ ಒನ್ನಲ್ಲಿರ್ತೀವಿ. ಯಾವ ಕಾರಣಕ್ಕೂ ಕೂಡ ಸುಮಾರು ಎರಡು ಲಕ್ಷ ಅಂತರದಿಂದ ಪ್ರಿಯಾಂಕಾ ಜಾರಕಿಹೊಳಿಯವರು ಗೆಲುವನ್ನು ಸಾಧಿಸ್ತಿದ್ದಾರೆ. ಇದಕ್ಕೆ ಅನೇಕ ಕಾರಣಗಳು ಇದ್ದಾವೆ. ಯುವಕರಿದ್ದಾರೆ, ಕರ್ನಾಟಕ ಸರ್ಕಾರದ ಗ್ಯಾರಂಟಿಗಳಿದ್ದಾವೆ ಮತ್ತು ಸತೀಶಣ್ಣ ಜಾರಕಿಹೊಳಿಯವರ ಕುಟುಂಬದ ಮೇಲಿರ್ತಕ್ಕಂಥ ಪಕ್ಷಾತೀತವಾಗಿ ಇರ್ತಕ್ಕಂಥ ಸಂಬಂಧಗಳು, ಪ್ರೇಮಗಳು. ಆ ನಿಟ್ಟಿನಲ್ಲಿ ಜನ ಒಂದು ನಿರೀಕ್ಷೆಯಲ್ಲಿ ಮತದಾನ ಮಾಡಿದ್ದಾರೆ. ಎಂಬತ್ತು ಪರ್ಸೆಂಟ್ ಮತದಾನ ಇತಿಹಾಸದಲ್ಲೇ ಮೊದಲೇ ಬಾರಿಗೆ. ಗ್ರಾಮ ಪಂಚಾಯಿತಿಗೆ ಯಾವ ಥರ ಒಂದು ಜೋಶ್ ಇರ್ತದೆ, ಅದೇ ಥರ ಪಾರ್ಲಿಮೆಂಟಿಗಿದೆ. ಈ ಕ್ಷಣಗಳನ್ನ ಹಿಂದೆಂದೂ ನಾವು ಕಂಡಿಲ್ಲ. ಅದಕ್ಕಾಗಿ ಗೆಲುವು ಕಟ್ಟಿಟ್ಟ ಬುತ್ತಿ. ಕಡಾಖಂಡಿತವಾಗಿ ಚಿಕ್ಕೋಡಿ ಪಾರ್ಲಿಮೆಂಟನ್ನು ನಾವು ಅಧಿಕ ಮತಗಳಿಂದ ಗೆಲ್ತೀವಿ.
ಸರ್, ಚಿಕ್ಕೋಡಿ ಕ್ಷೇತ್ರ ಜನತೆಗೆ ಏನು ಹೇಳಕ್ಕೆ ಬಯಸ್ತೀರಿ ಸರ್?
ಚಿಕ್ಕೋಡಿ ಕ್ಷೇತ್ರ ಜನಗೆ ಜನತೆ ಕಾಂಗ್ರೆಸ್ ಪಕ್ಷದ ಮೇಲೆ ಇಟ್ಟಂಥ ವಿಶ್ವಾಸ, ಸತೀಶ್ ಜಾರಕಿಹೊಳಿ ಅವರ ಕುಟುಂಬದ ಮೇಲೆ ಇರ್ತಕ್ಕಂಥ ನಿಷ್ಠೆ ಮತ್ತು ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ನೀಡಿದಂಥ ಗ್ಯಾರಂಟಿ, ಇವುಗಳ ಮೇಲೆ ಏನು ವಿಶ್ವಾಸ ಇಟ್ಟು ಈ ಯೋಜನೆಗಳನ್ನ ಅನುಷ್ಠಾನಕ್ಕೆ ತಂದಿದ್ದಾರೆ, ಆ ವಿಶ್ವಾಸಕ್ಕೆ ಪಾತ್ರರಾಗಿ ಮತ ಚಲಾವಣೆಯನ್ನು ಮಾಡಿದ್ದಾರೆ. ಅದಕ್ಕೆ ಎಲ್ಲ ಮತದಾರರಿಗೆ ನಾನು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷನಾಗಿ ಹಾರ್ದಿಕವಾದ ಅಭಿನಂದನೆಗಳನ್ನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ.
Thank you sir.